ಮನೇಲಿ ಇನ್ನೂ ಎಷ್ಟು ಕೆಲಸ ಇದೆ, ಬರೀ ಪಾತ್ರೆ ಕೆಲಸನೇ ಎಷ್ಟೊತ್ತಾಗಿದೆ. ಎಷ್ಟು ಕೆಲಸ ಮಾಡಿದ್ರು ಇನ್ನೂ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ. ಜಾಮೂನ್.
ಆಗುತ್ತೆ.
ಚೆನ್ನಾಗಿದೆ ಕಲರ್. Christmas decoration use ಮಾಡ್ತೀವಲ್ಲ ರ್ಯಾಪ್. ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome back to ShreeAdhya Kannada Vlogs from USA. ಹೇಗಿದ್ದೀರಾ ಎಲ್ಲರೂ? ನಾವೆಲ್ಲರೂ ತುಂಬಾ ಚೆನ್ನಾಗಿದ್ದೀವಿ, ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಯಾರಾದರೂ ಹೊಸಬ್ರು ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಕಂಟಿನ್ಯೂ ಮಾಡಿ ಅಂತ ಕೇಳ್ಕೊತೀನಿ. ಇವತ್ತಿನ ವ್ಲಾಗ್ ಮಧ್ಯಾಹ್ನದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಚಪಾತಿ ಮತ್ತು ಕುಂಬಳಕಾಯಿ ಪಲ್ಯನ ನಾನು ಊಟಕ್ಕೆ ಮಾಡಿದ್ದೆ. ಊಟ ಎಲ್ಲ ಮಾಡಿಬಿಟ್ಟು ಸಾಯಂಕಾಲ ಶಾಪಿಂಗಿಗೆ ಬಂದಿದ್ದೀವಿ ವಾಲ್ಮಾರ್ಟ್ಗೆ. ತರಕಾರಿ ಎಲ್ಲ ತೊಗೊಂಡೋಗೋಣ ಅಂತ ಹೇಳ್ಬಿಟ್ಟು. ನಮಗೆ ವಾಲ್ಮಾರ್ಟಲ್ಲೇ ಒಂದು 50% ಅಷ್ಟು ಬೇಕಾಗಿರೋದೆಲ್ಲ ಸಿಗುತ್ತೆ. ನೋಡ್ತಾ ಇರ್ಬೋದು, ತೆಂಗಿನಕಾಯಿ ಕೂಡ ಸಿಗುತ್ತೆ ಇಲ್ಲಿ, ಸೌತೆಕಾಯಿ, ಟೊಮೆಟೊ, ನಿಂಬೆಹಣ್ಣು, ಮತ್ತು ಸ್ವಲ್ಪ ಕಲರ್ಫುಲ್ ಆಗಿರಲಿ ವೆಜ್ಜೀಸ್ ಅಂತ ಹೇಳ್ಬಿಟ್ಟು ಕ್ಯಾಪ್ಸಿಕಮ್, ಸೆಲೆರಿ ಪ್ರತಿಯೊಂದು ತೊಗೊಂಡು ನಾನು ಬಿಲ್ಲಿಂಗ್ ಎಲ್ಲ ಮಾಡ್ಕೊಂಡು ಬಂದಿದ್ದಾಯಿತು. ನನಗಂತೂ ಡ್ರೈ ಫ್ರೂಟ್ಸ್ಗಳು ಅಥವಾ ಹಣ್ಣುಗಳು ತಿನ್ನೋದು ಚಿಕ್ಕ ವಯಸ್ಸಿಂದ ಅಷ್ಟು ಅಭ್ಯಾಸನೂ ಇಲ್ಲ, ಹಾಗೆ ನನಗೆ ಇಷ್ಟನೂ ಆಗೋದಿಲ್ಲ. ಇನ್ನು ತರಕಾರಿ ಅಂತೂ ಕೇಳಲೇಬೇಡಿ. ಇಲ್ಲ, ಇನ್ನು ಮುಂದೆ ಸ್ವಲ್ಪ ಲೈಫ್ ಸ್ಟೈಲ್ ಚೇಂಜ್ ಮಾಡೋಣ ಅಂತ ಡಿಸೈಡ್ ಮಾಡಿ ಶುರು ಮಾಡಿದ್ದೀನಿ. ಆದರೆ ಆದ್ಯನ ಬರ್ತಡೇವರೆಗೂ ಮಾತ್ರ ಆಗಿದ್ದು. ಇದೇ ಫಸ್ಟ್ ಅವೇನೆ ಇದಕ್ಕೆ ಗ್ರಾಸರಿ. ಹಾಯ್ ಫ್ರೆಂಡ್ಸ್, ನಮಸ್ತೆ, ಗುಡ್ ಮಾರ್ನಿಂಗ್. ಮಕ್ಳಿಗೆ ಇಡ್ಲಿ ಮತ್ತು ಚಟ್ನಿ ಮಾಡಿದ್ದೆ. ಅವ್ರ ಬಾಕ್ಸ್ಗೂ ಅದನ್ನೇ ತೊಗೊಂಡೋದ್ರು. ಫ್ರೂಟ್ಸು ಮತ್ತು ಸ್ವಲ್ಪ ಬ್ರೋಕಲಿ, ಕ್ಯಾರೆಟ್ ಇದೆಲ್ಲ ಸ್ಟೀಮ್ ಮಾಡಿಬಿಟ್ಟು ಬಾಕ್ಸ್ಗೆ ಹಾಕಿದ್ದೆ. ಅವ್ರು ಹೋದ್ಮೇಲೆ ಮತ್ತೆ ವೆಜಿಟೇಬಲ್ ಪಲಾವ್ ಮಾಡಿದೆ. ಅವ್ರು ಸ್ಕೂಲಿಂದ ಬಂದಮೇಲೆ ತಿನ್ನೋಕ್ಕೂ ಆಗುತ್ತೆ ಅಂತ ಹೇಳ್ಬಿಟ್ಟು ಒಂದು ಕಡೆ ಇಟ್ಬಿಟ್ಟು ಲಂಚ್ ಬಾಕ್ಸ್ ಎಲ್ಲ ಕಳಿಸಿದ್ದಾಯಿತು. ಹಸ್ಬೆಂಡ್ಗೆ ಕೂಡ, ಅವರು ಹೊರಟರು. ಲಂಚ್ ಬಾಕ್ಸಿಂದ ಹಿಡಿದು ತೊಳೆದೇ ಇರಲಿಲ್ಲ. ಫುಲ್ಲು ವೀಡಿಯೋ ಎಡಿಟಿಂಗ್ ಅದಿತ್ತು, ಮತ್ತು ಶಾಪಿಂಗ್ ಹೋಗಿದ್ವಿ, ಬರೀ ಇದೇ ಆಗೋಗ್ತಾಯಿತ್ತು. ಸೊ ಇವತ್ತೇನಾದರೂ ಆಗಲಿ ಫಸ್ಟು ಕೆಲಸ ಮುಗಿಸ್ಬೇಕು ಕಿಚನ್ ಅಂತ ಹೇಳ್ಬಿಟ್ಟು. ಯಾಕಂದರೆ ಫುಲ್ ಡೇ ಬೀಳ್ತಾನೆ ಇರುತ್ತೆ ಪಾತ್ರೆ, ಒಣಗಕ್ಕೂ ಟೈಮ್ ಇರಲ್ಲ. ಇನ್ನು ಡಿಶ್ ವಾಷರ್ಗೆ ಹೆಂಗೆ ಹಾಕೋಕ್ಕಾಗತ್ತೆ? ತೋರಿಸ್ತೀನಿ ರೀ, ರಾಶಿ ರಾಶಿ ಪಾತ್ರೆ. ಒಂದೇ ಒಂದು ಟೈಮ್ ಅಂದರೆ ರಾತ್ರಿ ಒನ್ ಟೈಮ್ ಮಿಸ್ ಮಾಡಿದ್ದಕ್ಕೆ ಎಷ್ಟು ಬಿದ್ದಿದೆ ಪಾತ್ರೆ ಅಂತ ನೋಡ್ತಾ ಇರ್ಬೋದು. ಮನೇಲಿ ಇನ್ನೂ ಎಷ್ಟು ಕೆಲಸ ಇದೆ, ಬರೀ ಪಾತ್ರೆ ಕೆಲಸನೇ ಎಷ್ಟೊತ್ತಾಗಿದೆ. ಡಿಶ್ ವಾಷರ್ಗೆ ಹಾಕಿದ್ರೆ ಇಷ್ಟರಲ್ಲಿ ಒಂದು ಕಾಲು ಭಾಗ ಅಷ್ಟೇ ಹಿಡಿಯೋದು ಪಾತ್ರೆಗಳು, ದೊಡ್ಡ ದೊಡ್ಡದೇ ಹಾಕೋಕ್ಕೆ ಆಗೋದಿಲ್ಲ. ಸೊ ಅದಕ್ಕೆ ನಾನೇ ತೊಳೆದ್ರೆ ಈ ಥರ ಹೆಂಗಂದ್ರೆ ಹಂಗೆ ದಬ್ಬಾಕ್ಬಿಡ್ಬೋದು, ನೀಟಾಗಿ ಹಾರ್ಕೊಳ್ಳುತ್ತೆ ಅನ್ನೋದಕ್ಕೋಸ್ಕರ ಮಾಡಿದ್ದು. ಫುಲ್ಲು ಕ್ಲೀನ್ ಮಾಡಿದ್ದಾಯಿತು ಇಷ್ಟೊತ್ತವರೆಗೂ. ಸೊ ಪಲಾವ್ ಮಾಡಿದ್ದೀನಿ. ಟೈಮ್ ನೋಡ್ತಾ ಇರ್ಬೋದು, 9:45 ಆಗೋಯಿತು. ಬೇಗ ಒಂದೇ ಸಮನೆ ಮಾಡಿದೆ.
ವೆಜಿಟಬಲ್ ಪಲಾವ್ ಮಾಡಿದೆ. ಹಸ್ಬೆಂಡ್ ಮಾತ್ರ ಬಾಕ್ಸಿಗೆ ತೊಗೊಂಡು ಹೋಗಿರೋದು, ಇನ್ನು ಹಂಗೆ ಇದೆ, ಅಂದರೆ ಮಕ್ಳಿಗೆ ಆಗುತ್ತೆ ಬಂದಮೇಲೆ. ವೆಜಿಟೇಬಲ್ ಸ್ಟೀಮ್ ಮಾಡಿದೆ, ನನಗೂ ಸ್ಟೀಮ್ ಮಾಡಬೇಕು, ಅದಕ್ಕೋಸ್ಕರ ಹಾಗೆ ಇಟ್ಟಿದ್ದೀನಿ, ಅದೊಂದು ತೊಳಿದೀರಾ. ಓಕೆ, ಇನ್ನು ಮಾಮೂಲಿ ಕೆಲಸಗಳಿದೆ. ಅದೇನಾದರೂ ಟೈಮ್ ಹೆಂಗೆ ಹೋಗುತ್ತೆ ಅಂತಲೇ ಗೊತ್ತಾಗಲ್ಲ. ಹಾಗೆ ಟೈಮ್ ಕೊಟ್ಕೊಳ್ಳೋಕ್ಕಾಗಲ್ಲ. ಡೇ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಹೆಂಗೆ, ಡೇ ಟೈಮಲ್ಲಿ ವಿಡಿಯೋ ಎಡಿಟಿಂಗ್ ಮಾಡೋಣ ಅನ್ಕೋತೀನಿ, ಆಗ್ತಾನೇ ಇಲ್ಲ. ನನಗೆ ಮಧ್ಯಾಹ್ನ 2:30, ಈಗ ಮಕ್ಳನ್ನ ಕರ್ಕೊಂಬರಕ್ಕೆ 3 ಗಂಟೆಗೆ ಹೋಗ್ತೀನಿ ಕರೆಕ್ಟಾಗಿ. 3 ಗಂಟೆವರೆಗೂ ಫುಲ್ ಕೆಲಸ ಆಗ್ತಾ ಇರುತ್ತೆ. ಇನ್ನು ಎಲ್ಲಿ ಕೂತ್ಕೊಂಡು ಎಡಿಟಿಂಗ್ ಮಾಡಲಿ? ಮನೆ ಅಂತ ಅಂದರೆ ಹೇಳ್ತೀನಲ್ಲ, ಮುಗಿದೇ ಇರೋದು. ಅದು ಎಷ್ಟು ಕೆಲಸ ಮಾಡಿದ್ರು ಇನ್ನೂ ಪೆಂಡಿಂಗ್ ಇದೆ, ಪೆಂಡಿಂಗ್ ಇದೆ, ಎಷ್ಟು ಇದೆ ಕೆಲಸ ಮಾಡೋಕ್ಕೆ ಅಂತ ಅನ್ನಿಸ್ತಾನೆ ಇರುತ್ತೆ. ನೋಡೋಣ ಇನ್ನು ಎಷ್ಟು ದಿನ ಆಗುತ್ತೆ ಹಿಂಗೆ ಸೆಟ್ ಆಗೋದಕ್ಕೆ ಟೈಮು. ಡೇ ಟೈಮಲ್ಲಿ ಕೆಲಸ ಮಾಡೋಕ್ಕೆ ಆಗ್ತಾಯಿಲ್ಲ ನನಗೆ. ಬೇರೆ ನಂದು ಯೂಟ್ಯೂಬ್ ಎಡಿಟಿಂಗ್ ಇರ್ಬೋದು, ಇನ್ಸ್ಟಾಗ್ರಾಮ್ದು ಅದು ಇದು ಅಂತ. ಸೊ ಹಿಂಗೆ. ಓಕೆ ಫ್ರೆಂಡ್ಸ್, ಮತ್ತೆ ಸಿಗ್ತೀನಿ ಆಮೇಲಿಂದ. Bye bye. ನಾನು ಆವಾಗಲೇ ಹೇಳಿದೆ ಎಷ್ಟು ಕೆಲಸ ಮಾಡಿದ್ರು ಪೆಂಡಿಂಗ್ ಉಳಿತಾ ಇರುತ್ತೆ ಅಂತ. ಇಲ್ಲಿ ನೋಡ್ತಾ ಇರ್ಬೋದು, ನಾನು ಇವತ್ತು ಪ್ಯಾಂಟ್ರಿ ಕೂಡ ಕ್ಲೀನ್ ಮಾಡಿದೆ. ತುಂಬ ಜನ ನನಗೆ ಕಮೆಂಟಲ್ಲಿ ಕೇಳ್ತಿರ್ತೀರಾ, ಹೋಮ್ ಟೂರ್ ಮಾಡಿ, ಕಿಚನ್ ಟೂರ್ ಮಾಡಿ, ಹಾಗೆ ಪ್ಯಾಂಟ್ರಿ ಹೇಗೆ ಆರ್ಗನೈಸ್ ಮಾಡಿದ್ದೀರಾ ತೋರಿಸಿ ಅಂತ ಹೇಳ್ಬಿಟ್ಟು. ನಾನಿನ್ನೂ ಆರ್ಗನೈಸ್ ಮಾಡಿಲ್ಲ, ಯಾಕಂತ ಅಂದರೆ ತುಂಬಾ ಐಟಮ್ಸ್ ಬೇಕಾಗತ್ತೆ ಇಲ್ಲಿಗೆ. ಗ್ಲಾಸ್ ಜಾರ್ ಇಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಪ್ಲಾಸ್ಟಿಕ್ ಬೇಡ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ತರದ ಬೇಡವಾ, ಇಲ್ಲ ಇರೋದೇ ಸಾಕಾ, ಇದೇ ಪ್ಲ್ಯಾನಿಂಗ್ ನಡೀತಾ ಇದೆ. ಯಾಕಂದರೆ ಒಂದೇ ದೇಶದಲ್ಲಿ ಇರೋರಾದರೆ ಓಕೆ, ನಾವು ಬೇಡ ಸಡನ್ನಾಗಿ ಏನಾದರೂ ನಾವಿಲ್ಲ ಈ ಕಡೆ ಬಿಟ್ಟು ಇಂಡಿಯಾಗೆ ಬರಬೇಕು ಅಥವಾ ಏನಾದರೂ ಈ ಥರ ಪ್ಲ್ಯಾನ್ ಚೇಂಜ್ ಮಾಡಿಕೊಂಡ್ರೆ ಅವಾಗೆಲ್ಲ ತೊಗೊಂಡಿರೋದೆಲ್ಲ ವೇಸ್ಟ್ ಆಗುತ್ತಲ್ವ. ಸೊ ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾವಿನ್ನೂ ಯೋಚನೆ ಮಾಡ್ತಾ ಇದ್ದೀವಿ. ಸೊ ಫೈನಲಾಗಿ ಈ ಥರ ನಾನು ಇವತ್ತು ಪ್ಯಾಂಟ್ರಿ ಕ್ಲೀನ್ ಮಾಡಿದ್ದೆ. ಆವಾಗಲೇ ಹೇಳಿದೆ ಪೆಂಡಿಂಗ್ ಒಂದೊಂದೇ ಇದ್ದೇ ಇರುತ್ತೆ ಮನೇಲಿ ಅಂತ ಹೇಳ್ಬಿಟ್ಟು. ಸೊ ಕಂಪ್ಲೀಟಾಗಿ ಹಳೆ ವಸ್ತುಗಳೇನಾದರೂ ಇದೆಯಾ, ಎಕ್ಸ್ಪೈರಿ ಆಗಿರೋದೇನಾದರೂ ಇದೆಯಾ, ಪ್ರತಿಯೊಂದು ಚೆಕ್ ಮಾಡಿಕೊಂಡು ಆರ್ಗನೈಸ್ ಮಾಡಿ ಇಟ್ಟಿದ್ದಾಯಿತು ಇರೋ ವಸ್ತುನಲ್ಲೇ. ಸಾಧ್ಯವಾದಷ್ಟು ಪ್ಲಾಸ್ಟಿಕ್ ಡಬ್ಬಗಳನ್ನೆಲ್ಲ ಡಿಸ್ಪೋಸ್ ಮಾಡ್ತಾ ಇದ್ದೀನಿ. ಆದರೆ day by day, day by day ಎಲ್ಲನೂ ಕ್ಲೀನ್ ಮಾಡಿ ಒಂದು ನೀಟಾಗಿ ಸೆಟ್ ಮಾಡ್ತೀನಿ. ಅಲ್ಲಿವರೆಗೂ ಪ್ಲೀಸ್ ಸ್ವಲ್ಪ ಟೈಮ್ ಕೊಡಿ ನನಗೆ, ನಿಮ್ಗೆ ಅರ್ಥ ಆಗುತ್ತೆ ಅನ್ಕೊತೀನಿ. ಒಂದೇ ಸರಿ ಅಷ್ಟು ದುಡ್ಡು ಖರ್ಚು ಮಾಡೋಕ್ಕೆ ನನಗೂ ಇಷ್ಟ ಇಲ್ಲ, ಹಾಗಾಗಿ ನಾನು ಸ್ವಲ್ಪ ನಿಧಾನ ಮಾಡ್ತಾ ಇದ್ದೀನಿ. ಏನೇ ಚೇಂಜಸ್ ಮಾಡಿದ್ರು ಕೂಡ ನಾನು ನಿಮ್ಮ ಹತ್ರ ವ್ಲಾಗ್ ಖಂಡಿತ ಶೇರ್ ಮಾಡ್ತೀನಿ. ಸೊ thank you ನಿಮ್ಮ ಪೇಷನ್ಸ್ ಆ್ಯಂಡ್ ಸಪೋರ್ಟ್ಗೆ. ಇನ್ನು ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡ್ತಾ ಇರ್ಬೋದು ಬಂಗಾರು ನಂತರನೇ ಫುಲ್ ಸಿಂಪಲ್. ಆದರೆ ಆದ್ಯ ಮಾತ್ರ ನನಗೆ ಇವತ್ತು ಫ್ರೀ ಹೇರ್ ಬೇಕು ಅಂತ ಹೇಳ್ಬಿಟ್ಟು ಪ್ರತಿಯೊಂದು ದಿನನೂ ಅವಳದೇನೋ ಒಂದು ಡಿಮ್ಯಾಂಡ್ ಇರುತ್ತೆ. ಸೊ ಸ್ಕೂಲಿಗೆ ಕಳಿಸ್ತಾ ಇದ್ದೀವಿ. ನನಗೆ ಹೂವು ಅಂದರೆ ತುಂಬ ಇಷ್ಟ ಅಂತ ಹೇಳ್ಬಿಟ್ಟು ಹಸ್ಬೆಂಡ್ ರೋಸ್ ಬೊಕ್ಕೆ ತಂದು ಕೊಟ್ಟಿದ್ರು. ಚೆನ್ನಾಗಿದೆ ಅಲ್ವಾ?
ಈ ವೆದರೇ ಒಂಥರ ಚಂದಪ್ಪ, 8 ಗಂಟೆ ಅಷ್ಟರಲ್ಲಿ ಎಲ್ಲ ಕೆಲಸ ಮುಗ್ದೋಗುತ್ತೆ ಮನೆ.
ನೀವೇನೇ ಹೇಳಿ, ನನಗಂತೂ ರಾತ್ರಿ ಹೊತ್ತು ಅಡುಗೆ ಮನೆ ಕ್ಲೀನ್ ಮಾಡಿಬಿಟ್ಟು ಮಲ್ಕೊಂಡ್ರೆ ಅವತ್ತಿನ ದಿನ ನಿದ್ದೆ ಚೆನ್ನಾಗಿ ಬರೋದು.
ಹೊರಗಡೆನೇ ಇತ್ತಲ್ಲ, ನಡಿ ಬಂಗಾರ. ಸೀಟ್ ಬೆಲ್ಟ್ ಹಾಕೊಂಡಿದ್ದ. Very good girl.
ಇದು ಬರ್ತಡೇ ಹಿಂದಿನ ದಿನ, ಅಂದರೆ ಫ್ರೈಡೇ ಬೆಳಗ್ಗೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಇಬ್ಬರು ಸ್ಕೂಲ್ಗೆ ಹೋದರು. ನೋಡ್ತಾ ಇರ್ಬೋದು, 14 ಡಿಗ್ರಿ ಇತ್ತು ಟೆಂಪ್ರೇಚರ್. ಹಾಗೆ ಹೌಸ್ ಕಲರ್ ಇದ್ದಿದ್ದರಿಂದ black and blue T shirts ಹಾಕ್ಕೊಂಡು ಹೋದರು. ಇನ್ನು ಸ್ವಲ್ಪ ಉಳಿದಿದ್ದೆಲ್ಲ ಏನೇನಿದೆ ಅದೆಲ್ಲ ಚೆಕ್ ಮಾಡ್ಕೊತಾ ಇದ್ದೆ. ಮತ್ತು ಸೊಪ್ಪು ಕೂಡ ಸೋಸ್ತಾ ಇದ್ದೀನಿ, ಕ್ಲೀನ್ ಮಾಡಿ ಇಡ್ತಾ ಇದ್ದೀನಿ. ಯಾಕಂತ ಅಂದರೆ ಈ ಸಬ್ಸಿಗೆ ಸೊಪ್ಪು ಮತ್ತು ಮೆಂತ್ಯ ಸೊಪ್ಪು, ಪುದೀನ ಸೊಪ್ಪು ಇದನ್ನೆಲ್ಲ ಸೆಪ್ರೇಟಾಗಿ ಇಟ್ಕೊಂಡ್ರೆ ಇವತ್ತಿನ ದಿನ ಸೊಪ್ಪು ಸಾರು ಮಾಡೋಣ ಅಥವಾ ನೆಕ್ಸ್ಟ್ ಡೇ ರೊಟ್ಟಿಗಾದರೂ ಆಗುತ್ತೆ, ವಡೆಗಾದರೂ ಆಗುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ಬಿಡಿಸಿ ನೀಟಾಗಿ ಇಟ್ಕೊತಾ ಇದ್ದೀನಿ. ನನಗಂತೂ ಸಾಂಗ್ ಪ್ಲೇ ಆಗ್ತಾ ಇದ್ರೆ ಬ್ಯಾಕ್ಗ್ರೌಂಡಲ್ಲಿ ತುಂಬಾ ಇಂಟ್ರೆಸ್ಟ್ ಕೆಲಸ ಮಾಡೋದಕ್ಕಂತೂ. 12 ಗಂಟೆಗೆ ಊಟ ಕೊಡಬೇಕು ಹಸ್ಬೆಂಡ್ಗೆ ಆಫೀಸಲ್ಲಿ ಲಂಚ್ ಟೈಮ್ ಅಂತ ಹೇಳ್ತಾಯಿದ್ರು. ಹಾಗಾಗಿ ಬೇಗ ಬೇಗ ಮುದ್ದೆ ಮೊಸರು ಸಾರು ಮಾಡೇ ಬಿಟ್ಟೆ.
ಮೊಸಪ್ಪಿನ ಸಾರು ಒಗ್ಗರಣೆ ಒಂದು ಕೊಡಬೇಕು, ಮಸ್ತ್ ಇದಾಗಿದೆ.
Mom, I also have some cards for you.
ನಾಳೆ ಏನಾದ್ಯಾ?
My birthday. And Monday's my birthday during school. Can I see everything what I got?
ಅಲ್ಲಿ ಈಗ ಕಾಯ್ತಾ ಇದ್ದಾಳಲ್ವ ರೇಗನ್ ಪಾಪ, ಹೋಗಿ ಆಮೇಲೆ ಬಂದು ನೋಡುವಂತೆ.
Okay, I got some things.
ಇದು ಬಂಗಾರಗೌಡ ಫ್ರೆಂಡ್ ಕೊಟ್ಟಿರೋದು.
Mom, this I love you, Mom, and I love Dad. I don't know how to spell that, so I just said Vinay. I love you, Mom, and Vinay. And on the next page it says, I love you, Mom. I love Vinay. I love you, Vinay. And on this page it says, the last thing is, yeah, the same thing. And this is my birthday thing, and Miss and I'll put it on.
ಸ್ಕೂಲಲ್ಲಿ ಕೊಟ್ಟಿದ್ದ, ಮ್ಯಾಮ್ ಕೊಟ್ಟಿದ್ದ
But my birthday pencil, let me show you. Oh, it's like <laughs> a birthday pencil.
pencil ಮತ್ತು ಬುಕ್ ಕೊಟ್ಟಿದ್ದಾರೆ ಬರ್ಡೇಗೆ.
<laughs> Every birthdays we get a birthday pencil.
Nice nice.
So yeah, got a birthday pencil. Do you like all of them?
Yeah, I like everything.
So do I just put it out? Yeah. I'm just gonna put it here.
Just keep it here Aadya.
I'm gonna put this book right here.
Aadya, keep it here. I said keep it here.
Why? Don't touch it, okay?
Okay. ಮತ್ತು ಸಾಯಂಕಾಲ ನಾನು ಮತ್ತು ಹಸ್ಬೆಂಡ್ ಇಬ್ಬರು ವಾಲ್ಮಾರ್ಟ್ಗೆ ಬಂದಿದ್ದೀವಿ. ಆದ್ಯನ್ಗೆ ಸೈಕಲ್ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು Surprise ಕೊಡೋಣ ಅಂತ ನಾನು ಅವ್ರ ಅಮ್ಮಂಗೆ ಹೇಳ್ಬಿಟ್ಟು ವಾಲ್ಮಾರ್ಟ್ಗೆ ಹೋಗಿ ಬರ್ತೀವಿ ಈ ಥರ ಹೇಳ್ಬಿಟ್ಟು ಬಂದ್ವಿ. ಅವರು ಅವ್ರ ಮನೇಲಿ ನೋಡ್ಕೊತಾ ಇದ್ರು. ಸೊ ಇಲ್ಲಿ ಅವಳಿಗೆ ಯಾವ ಥರ ಸೈಕಲ್ ಇಷ್ಟ ಆಗ್ಬೋದು, ಯಾವ್ದು ಚೆನ್ನಾಗಿರುತ್ತೆ, ಅವಳ ಕಲರ್ಸು ಲ್ಯಾವೆಂಡರ್ ಆ್ಯಂಡ್ ಪಿಂಕ್ ಹೇಳಿದ್ಲು. ಸೊ ಆ ಥರ ಹೇಳ್ತಾಳೆ. ಇನ್ನೊಂದು ಸರಿ ಇನ್ನೊಂದು ಸ್ವಲ್ಪ ಡಿಫ್ರೆಂಟ್ ಕಲರ್ಸ್ ಹೇಳ್ತಾಳೆ. ಇರಲಿ ಓಕೆ, ಅವಳಿಗೆ ಯಾವ್ದು ಸೂಟ್ ಆಗುತ್ತೆ ಅದು ತೊಗೊಳ್ಳೋಣ ಅಂತ ಬಂದಿದ್ದು. ಇಷ್ಟ ಆಯಿತು. ಒಂದು ಬ್ಲೂ ನೋಡಿದ್ವಿ. ಇನ್ನೂ ಒಂದು ಪಿಂಕ್ ಆ್ಯಂಡ್ ಲ್ಯಾವೆಂಡರೇ ಇತ್ತು, ಟೈಯರ್ ಹತ್ರ ಪಿಂಕು, ಇನ್ನೊಂದು ಲ್ಯಾವೆಂಡರ್, ಎರಡು ಕಲರ್ ಮಿಕ್ಸ್ ಆಗಿತ್ತು. ತೊಗೊಂಡು ಬಿಟ್ವಿ. ಆದರೆ ಏನಾಯಿತು ಅಂತಂದರೆ ಅಸೆಂಬಲ್ ಮಾಡೋದಕ್ಕೆ ನಮ್ಮ ಹತ್ರ ಅದಕ್ಕೆ ಬೇಕಾಗಿರೋ ಟೂಲ್ಸ್ ಇರಲಿಲ್ಲ. ಸೊ ಅಲ್ಲಿ ಫ್ರೀ ಆಗಿ ಅಸೆಂಬಲ್ ಮಾಡ್ಕೊಡ್ತೀವಿ ಅಂತ ಅದ್ರ ಮೇಲೆ ಮೆನ್ಷನ್ ಮಾಡಿದರು. ಆಯಿತು ಅಂತ ಕಾರ್ಟ್ಗೆ ಹಾಕ್ಕೊಂಡು ತೊಗೊಂಡೋಗಿ ಅವ್ರಿಗೆ ಕೇಳಿದ್ದಕ್ಕೆ ಅವ್ರೇನು ಹೇಳಿದ್ರು, ಇಲ್ಲೇ ಇಟ್ಬಿಟ್ಟು ಹೋಗಿ, ಆದಮೇಲೆ ನಾವು ನಿಮಗೆ ಕಾಲ್ ಮಾಡ್ತೀವಿ, ಅವಾಗ ಬಂದರೆ ತೊಗೊಂಡೋಗಿ ಅಂತ. ನಾವು ಸರ್ಪ್ರೈಸ್ ಕೊಡಬೇಕು ಅಂದ್ಕೊಂಡಿರೋದು. ಸೊ ಅವ್ರು ಯಾವತ್ತೋ ಕೊಟ್ಟರೆ ನಮಗೆ ಯೂಸ್ ಇಲ್ಲ ಅಲ್ವಾ, ಸರಿ ಬೇಡ, ನಿಧಾನಕ್ಕೆ ನಾವು ನೋಡೇ ತೊಗೊಳ್ಳೋಣ, ಅರ್ಜೆಂಟ್ ಮಾಡ್ಕೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಬಂದ್ವಿ. ಇನ್ನು ನಾನು ಪ್ರತಿ ಸರಿ ಯಾವುದೇ ಒಂದು ಶಾಪಿಗೆ ಬಂದ್ರೂ ಒಂದು ಸರಿ ನನಗೆ ಈ ಡೆಕೋರೇಟಿವ್ ಪೀಸಸ್ ಎಲ್ಲ ನೋಡೋದಂದರೆ ತುಂಬ ಇಷ್ಟ. ಸೊ ಒಂದು ರೌಂಡ್ ಹಾಕ್ಕೊಂಡು ಬರ್ತಿರ್ತೀನಿ. ಇನ್ನು ಇಲ್ಲಿ ಈ ಟೆಡ್ಡಿಗಳು ಯಾವ್ದಾದ್ರು ತೊಗೊಳ್ಳೋಣ ಅಂತ ನೋಡಿದೆ, ಆದ್ಯ ಇಷ್ಟಪಡ್ತಾಳೆ ಅಂತ. ಸೊ ಅದು ಬೇಡ, ಬಿಸಾಕ್ಬಿಡ್ತಾಳೆ ಅಂದ್ಕೊಂಡು ಬ್ಲಾಕ್ಸ್ ತೊಗೊಂಡು ಬಂದೆ. ಬಿಲ್ಲಿಂಗ್ ಎಲ್ಲ ಮಾಡಿಕೊಂಡು ಬರ್ತಡೇಗೆ ಬೇಕಾಗಿರೋದೆಲ್ಲ ತೊಗೊಂಡು ಮನೆ ಕಡೆಗೆ ಬಂದಿದ್ದಾಯಿತು. ಅದು ಆ ಬ್ಲಾಕ್ಸ್ ಯಾಕೆ ತೊಗೊಂಡಿದ್ದು ಅಂದರೆ ಸೈಕಲ್ ಇಲ್ಲ ಅಲ್ವಾ, ಅವಳಿಗೆ ಸರ್ಪ್ರೈಸ್ ಬೇಕು ಅಂತ ಕೇಳ್ತಾ ಇದ್ಲು. ಬರ್ಡೇ ಮಾಡೋ ಐಡಿಯಾ ನಮಗೂ ಇರಲಿಲ್ಲ, ಯಾವ ರೀತಿ ಸರ್ಪ್ರೈಸ್ ಕೊಡೋದು ಅಂತ ಹೇಳ್ಬಿಟ್ಟು ಸರಿ ಈ ಥರ ಬ್ಲಾಕ್ಸ್ ಅಂದರೆ ಅವಳು ಇಷ್ಟಪಡ್ತಾಳೆ ಅನ್ನೋದಕ್ಕೋಸ್ಕರ ಅದನ್ನು ತೊಗೊಂಡು ಬಂದ್ವಿ. ಮತ್ತು ನೆಕ್ಸ್ಟ್ ಡೇ ಬೆಳಗ್ಗೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ನೋಡ್ತಾ ಇರ್ಬೋದು, ಶನಿವಾರ ಅದಿನ ಬರ್ಡೇ ಡೇ. ತುಂಬ ಚಳಿ ಇತ್ತು, 9 ಡಿಗ್ರಿ ಟೆಂಪ್ರೇಚರ್. ಇನ್ನು ಮನೆ ಅವ್ರು ಎದ್ದೇಳೋಷ್ಟ್ರಲ್ಲೆಲ್ಲ ಕ್ಲೀನ್ ಮಾಡಿಬಿಡೋಣ ಅಂತ ಎಲ್ಲ ಮಾಡ್ತಿದ್ದೆ.
Morning Aadya, happy birthday.
Good morning. Thank you.
ತಗೋಪುಟ್ಟ.
ನನ್ನ ಪ್ಲ್ಯಾನ್ ಇದ್ದಿದ್ದು ಮನೆಯೆಲ್ಲ ಬೇಗ ಬೇಗ ಒರೆಸ್ಬಿಟ್ಟು ಸ್ನಾನ ಮಾಡಿಕೊಂಡು ಪೂಜೆ ಸಾಮಾನು ತೊಳೆದು ಪೂಜೆ ಮಾಡಿ ಟಿಫನ್ ಮಾಡಿ ಎದ್ದೇಳಿಸ್ಬೇಕು ಅಂತ. ಮಕ್ಕಳಿರೋ ಮನೇಲಿ ಅನ್ಕೊಂಡಿದ್ದ ಟೈಮ್ಗೆ ಏನೂ ಆಗಲ್ಲ.
ಹಾಯ್ ಆದ್ಯ.
ಸೂಪರ್ ಆಗಿ ಮಾಡಿದೆ.
ಹಾಕೋದೇ ಇಲ್ಲ ಈ ನಡುವೆ ರಂಗೋಲಿ, ಸುಮ್ಮನೆ ತುಳ್ಕೊಂಡು ಬರ್ತಾರೆ ಒಳಗಡೆ ಅಂತ, ಮತ್ತು ಅಲ್ಲಿ ಮ್ಯಾಟ್ ಹಾಕಬೇಕು, ಇದಾಗುತ್ತೆ ಅಂದ್ಕೊಂಡು ಹಾಕ್ತಾನೇ ಇಲ್ಲ. ಇವತ್ತು ಬಂಗಾರ ಅಲ್ಲ ಆದ್ಯನ ಬರ್ಡೇ ಪ್ರಯುಕ್ತ ಬ್ಯೂಟಿಫುಲ್ ರಂಗೋಲಿ.
ಮಮ್ಮಿ.
ಮನೆ ಒರೆಸ್ಬೇಕು, ಕಸ ಗುಡಿಸಿದಾಯಿತು, ಅಷ್ಟರಲ್ಲಿ ಎದ್ದು ಬಂದ್ಬಿಟ್ಲು.
ಆದ್ಯನಿಗೆ ಬಿಸಿನೀರು ಕುಡಿಯೋಕೆ ಕೊಟ್ಬಿಟ್ಟು ಬೇಗ ಬೇಗ ಮನೆಯೆಲ್ಲ ಒರೆಸ್ಬಿಟ್ಟು ಗೋಧಿ ರವೆದು ಉಪ್ಪಿಟ್ಟು ಮಾಡಿದ್ದೀನಿ, ತರಕಾರಿ ಹಾಕ್ಬಿಟ್ಟು. ಅದಾದಮೇಲೆ ಫಸ್ಟು ಚೆನ್ನಾಗಿ ಎಣ್ಣೆ ಹಾಕ್ಬಿಡೋಣ, ಬರ್ತಡೇ ಆಗಿರೋದ್ರಿಂದ ತಲೆಗೆ ಮೈಗೆಲ್ಲ ಎಣ್ಣೆ ಹಾಕೋಣ ಅಂತ ಹಾಕ್ತಾಯಿದ್ದೀನಿ.
<laughs> ಸೊ ಅಕ್ಕಂಗೆ ಹಾಕ್ಬಿಟ್ಟು.
ಬಂಗಾರಿಗೆ ಮಗುವಿಂದನೂ ಎಣ್ಣೆ ಹಾಕೋದು ಅಂದರೆ ಇಷ್ಟ ಆಗ್ತಿರ್ಲಿಲ್ಲ. ದೊಡ್ಡೋಳಾದ್ಮೇಲೆ ಕೋಪ ಮಾಡ್ಕೋತಾಳೆ, ಅದಕ್ಕೆ ಬಿಟ್ಬಿಟ್ಟೆ. ಆದರೆ 5 ವರ್ಷದವರೆಗೂ ಅಂತೂ ಪ್ರತಿದಿನ ಹಾಕ್ತಿದ್ದೆ ಅವಳಿಗೆ. ಆದ್ಯನಿಗೆ ಇಲ್ಲಿಗೆ ಬಂದ್ಬಿಟ್ವಿ. ಸೊ ಯಾವಾಗಾದರೂ ವೀಕೆಂಡಲ್ಲಿ ಈ ಥರದಲ್ಲೇ ಹಾಕೋದು, ನಾನು ಡೈಲಿ ಹಾಕೋಕ್ಕಾಗ್ತಿಲ್ಲ. ಆದರೂ ಇವಳು ತುಂಬ ಇಷ್ಟಪಟ್ಟು ಹಾಕೋತಾಳೆ. ಆದ್ಯಂಗೆ ಸಖತ್ ಇಷ್ಟ ಎಣ್ಣೆ ಮಸಾಜ್ ಅಂತ ಅಂದರೆ. ಆದರೆ ಮನೆಯೆಲ್ಲ ಮಾಡ್ತಿರ್ತಾಳೆ ಎಣ್ಣೆ, ಅವಳು ನೋಡ್ಕೊಳ್ಳೋಷ್ಟರಲ್ಲಿ ಪೇಷನ್ಸ್ ಎಲ್ಲ ಕಳ್ಕೊಂಡ್ಬಿಡ್ತೀನಿ. ಅಷ್ಟು ತೀಟ್ಲೆ, ಅಷ್ಟು ಆ್ಯಕ್ಟಿವ್ ಅಲ್ವಾ ಅವಳು, ಹಿಡಿಯೋದು ಕಷ್ಟ. ಹಿಂದಿನ ದಿನ ಫ್ಲೋಟಿಂಗ್ ಶೆಲ್ಫ್ ತೊಗೊಂಡು ಬಂದಿದ್ವಿ, ಅತ್ತೆ ಮಾವನ ಫೋಟೋ ಎರಡು ಇಡೋಣ ಅಂತ ಹೇಳ್ಬಿಟ್ಟು. ಆದರೆ ಇದು ಕೂಡ ಚಿಕ್ಕದಾಗ್ತಾ ಇತ್ತು, ಯಾಕೋ ಸೆಟ್ಟೇ ಆಗ್ತಾ ಇರಲಿಲ್ಲ. ಸೊ ಏನು ಮಾಡಿದ್ವಿ ಅಂತ ಹೇಳ್ಬಿಟ್ಟು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇಲ್ಲಿ ಆದ್ಯನ್ಗೆ ಇಷ್ಟ ಅಂತ ಜಾಮೂನ್ ಮಾಡ್ತಿದ್ದೀನಿ.
ತುಂಬ ಚೆನ್ನಾಗಿ ಬಂದಿತ್ತು ಜಾಮೂನ್ ಅಂತೂ. ಹಾಗೆ ಅವಳಿಗೆ ಮೆಂತ್ಯ ಭಾತ್ ಅಂದರೆ ತುಂಬಾ ಇಷ್ಟ, ಹಾಗಾಗಿ ಮೆಂತ್ಯ ಭಾತ್ ಕೂಡ ಮಾಡ್ತಾಯಿದ್ದೀನಿ. ಸೊ ಅವಳು 2 ಟೈಮ್ ತಿಂತಾಳೆ ಸಾಮಾನ್ಯವಾಗಿ ಮೆಂತ್ಯ ಭಾತ್ ಮಾಡಿದ್ರೆ. ಹಾಗಾಗಿ ಮಧ್ಯಾಹ್ನದ ಊಟಕ್ಕೆ ನಾನು ಮೆಂತ್ಯ ಭಾತ್ ಮಾಡಿದ್ದೆ. ಮತ್ತು ಇನ್ನೊಂದು ಕಡೆ ವಡೆಗೂ ಕೂಡ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಕಡಲೆಬೇಳೆ ಕೂಡ ನೆನೆಸಿ.
ಇದು ಫಸ್ಟ್.
ಟೈಮ್ ಅಂತೂ ಓಡ್ತಾನೆ ಇರುತ್ತೆ, ಆದರೆ ಕೆಲಸಗಳು ನಡೀತಾನೆ ಇರುತ್ತೆ. ರಾತ್ರಿ ಆದರೂ ಮುಗಿಯೋದೆಲ್ಲ ಹಿಂಗಾಗ್ಬಿಡುತ್ತೆ. ಸರಿ, ಆದ್ಯಂಗೆ Surprise ಕೊಡೋಣ ಅಂತ ಹೇಳ್ಬಿಟ್ಟು ಅವ್ರ ಅಪ್ಪಂಗೆ ಸ್ನಾನ ಮಾಡ್ಸೋಕೆ ಹೇಳಿದ್ದೆ. ಅವ್ರು ಸ್ನಾನ ಮಾಡಿಸ್ಕೊಂಬರೋಷ್ಟ್ರಲ್ಲಿ ಬೇಗ ಬೇಗ ಡೆಕೋರೇಷನ್ ಮಾಡಿಬಿಡೋಣ ಅಂತ ಇಲ್ಲಿ ಮಾಡ್ತಾ ಇದ್ದೀನಿ. ಫಸ್ಟು ಈ ವಿಂಡೋಗೆ ಹಾಕೋಣ ಅಂದ್ಕೊಂಡು ಇಲ್ಲಿ ಚೆನ್ನಾಗಿರೋದಿಲ್ಲ ಓಡಾಡೋ ಜಾಗ ಅಂತ ಹೇಳ್ಬಿಟ್ಟು ಡೈನಿಂಗ್ ಏರಿಯಾದಲ್ಲಿ ಡೆಕೋರೇಷನ್ ಮಾಡ್ತಾ ಇದ್ದೀನಿ. ಸೊ ನೋಡ್ಬೋದು ಹೇಗೆ ಬಂದಿದೆ ಅಂತ.
ಬಂಗಾರಗಿನ್ನ ಸ್ನಾನ ಮಾಡಿಸ್ಬೇಕು. ಓಪನ್.
Open the door.
ಬಂಗಾರುಗೆ ಸ್ನಾನ ಮಾಡಿಸ್ಬಿಟ್ಟು ನಾನು ಸ್ನಾನ ಮಾಡ್ಕೊಬೇಕಾಗಿತ್ತು. ಆದರೆ ಅವಳಿಗೆ Surprise ಕೊಟ್ಬಿಡೋಣ ಅಲ್ವಾ, ಇನ್ನೂ ಲೇಟ್ ಆಗುತ್ತೆ ಅನ್ನೋದಕ್ಕೋಸ್ಕರ Surprise ಕೊಡ್ತಾ ಇದ್ದೀವಿ. ಅವಳಿಗೆ ಎಷ್ಟು ಇಷ್ಟಪಡ್ತಾಳೆ ನೀವು ನೋಡಿ. ಹಾಗೆ ಬಂಗಾರಿಗೂ ಕೂಡ ತುಂಬ ಇಷ್ಟ ಆಯಿತು ಅವ್ರ ತಂಗಿ Surprise ಮಾಡೋದು.
ಇಷ್ಟ ಆಯ್ತಾ? ಅಷ್ಟೇ Surprise. ಸರಿ ಬಾ, ಚೆನ್ನಾಗಿ ಕಾಣಿಸ್ತಾ ಇದೆಯಾ?
Gulab jamun ಮಾಡಿದೆ ಅಮ್ಮ.
Yeah. Mom.
Happy birthday.
Happy birthday Aadya.
Thank you.
ಹೋಗು. ಹಾಂ ನಡಿ. ಇಷ್ಟ ಆಯ್ತಾ?
ಅಪ್ಪ ಇಷ್ಟೊತ್ತು ವ್ಲಾಗ್ಸ್ ಮಾತಾಡ್ತಿತ್ತು, ಬುಕ್ ಮಾಡೋಣ ಬುಕ್ ಮಾಡೋಣ ಅಂತ ನೋಡಿದೆ, ಇವಾಗ ಆಲ್ರೆಡಿ
ಹಾಂ,
ಇದೆಯಾ?
ಆಗಿದೆ.
ಹೋಗಲ್ಲಿಗೆ ಬಲೂನ್ ಹತ್ರ ಹೋಗು.
ಇದು ಇದನ್ನು ಫುಲ್ ಹಿಂಗಿಟ್ಕೋ.
ಹಿಂಗೆ.
ಇದನ್ನು ಫುಲ್ ಮಾಡು. Happy birthday Gunadhya.
Happy birthday Gnadya.
Happy birthday Gunadhya. I am grateful for having you as my sister. I love you.
I love you.
ಇದನ್ನು ಓಪನ್ ಮಾಡು, ಅಲ್ಲಿ ತೋರಿಸ್ಕೊಂಡು ಓಪನ್ ಮಾಡು.
Wow!
ಹಿಂದೆ ತಿರುಗಿಸು. I'm really lucky to have you as my sister. When I hate you, I will be still loving you.
ಅಯ್ಯ,
I also like this Barbie.
It's not, it's Aurora.
Wow! I like her.
Sleeping Beauty.
ಚೆನ್ನಾಗಿದ್ಯಾ ಅಕ್ಕ ಸೆಲೆಕ್ಟ್ ಮಾಡಿರೋ ಗ್ರೀಟಿಂಗ್ ಕಾರ್ಡ್?
ಹೌದು,
ಒಳಗಡೆ ಇದೆ ಇದು ನಂದು ಬರ್ದಿರೋದು.
ಹ್ಞೂ,
ಇಲ್ಲಿಟ್ಟರೆ ಬರ್ಡೇ ಕೇಕು ಇಲ್ಲೇ ಬರುತ್ತೆ.
ಓಕೆ.
ಅಷ್ಟೇ.
ಇಷ್ಟ ಆಯ್ತಾ ನಿಮಗೆ Surprise?
ಸೂಪರ್ ಆಗಿದೆ.
ಎಕ್ಸ್ಪೆಕ್ಟ್ ಮಾಡಿದ್ದ ಈ ಥರ ಮಾಡ್ತೀವಿ ಅಂತ? ಇಲ್ಲ ಅಲ್ಲ? ಇಷ್ಟ ಆಯ್ತಾ Surprise?
ಕೇಕ್ ಇನ್ನೂ ತಂದಿಲ್ಲ.
ಕೇಕ್ ತರದಕ್ಕೆ ಆಮೇಲೆ ಸಾಯಂಕಾಲಕ್ಕೆ.
ನಾನು ಪಪ್ಪ
ಓಕೆ, ಇಷ್ಟ ಆಯ್ತಾ?
ನಂಗೆ ಗೊತ್ತಿರಲಿಲ್ಲ ಅಪ್ಪ ಲೈವ್ ಮಾಡ್ತಿತ್ತು ಅಂತ. ವ್ಲಾಗ್ಸ್ ಇರುತ್ತೆ, ವ್ಲಾಗ್ಸ್ ಇಲ್ಲ ಅಂತ. ಯಾಕಂದ್ರೆ ಹೇಳ್ತಿತ್ತು ಬುಕ್ ಮಾಡ್ತೀನಿ, ಬುಕ್ ಮಾಡ್ತೀನಿ ಅಂತ. ಬುಕ್ ಎಲ್ಲ ತಗೊಂಡ್ಬಂದಿದ್ದೀರ.
ಖುಷಿನಾ?
ಖುಷಿ, ತುಂಬ ಖುಷಿ.
ಅಮ್ಮ ಇಟ್ಕೊ ನೀನು, ನಾನು ಅವಳಿಗೆ ಜಾಮೂನ್ ತೊಗೊಂಬಂದು ಕೊಡ್ತೀನಿ. ಫೇವ್ರೆಟ್.
ನನಗೂ ಬೇಕು.
ನಿಂಗೂ ಬೇಕಾ?
ಫಸ್ಟ್ ಅವ್ರು ತಿನ್ನಿಸ್ಬಿಡು. ನಾನು ತಿನ್ಬಿಟ್ಟು ಹೋಗಿ ಸ್ನಾನ ಮಾಡ್ಕೊಳ್ತೀನಿ. ಅಂದರೆ ಬರೀ ಜಾಮೂನ್.
ಮಾಡಿಸ್ತೀನಿ ಮಾಡಿಸ್ತೀನಿ.
ಇನ್ನು ಏನು ಪೆಂಡಿಂಗ್ ಇದೆ ಹೇಳು?
ಕೇಕ್.
ಸೈಕಲ್.
ಸತೀಶ್,
ಸೈಕಲ್ ಬೈಸಿಗಿದೆ.
ಆದ್ಯಾ ಜಾಮೂನ್
With what?
ನಿನ್ನ favourite.
Thank you.
Happy birthday.
Thank you.
ತಗೋತೀನಿ. ತಿನ್ನಿಸ್ತೀಯ ಬಂಗಾರು?
Thank you. ತಿನ್ಕೊಳ್ಳಿ. ಏನು?
ಅಜ್ಜಿ ತಾತಂಗೋ ಕೈ ಮುಗಿಯಪ್ಪ ನಾನಮ್ಮಗೆ.
ಅಲ್ಲಿ ಇಟ್ಬಿಡು ಫಸ್ಟು.
ಇಡು. ಅವ್ವ ತಾತಂಗೆ ಹತ್ರ ಹೋಗು, ನಮಸ್ಕಾರ ಮಾಡ್ಕೊ. ಬಾ.
ಚೆನ್ನಾಗಿರ್ಬೇಕಂದ್ರೆ.
ಹಾಂ, ಹಾಕೊಡ್ಲ ಊಟ ಹಂಗೆ ನೀನು ತಿನ್ನು ಜಾಮೂನು. ಪಪ್ಪನ್ ಕರಿ.
ಟೈಮ್ ಅಂತೂ ಹೆಂಗೆ ಹೋಗುತ್ತೆ ಅಂತ ಹೇಳೋಕ್ಕೆ ಆಗೋದಿಲ್ಲ. ಇನ್ನು ನಾನು ಪೂಜೆ ಸಾಮಾನು ತೊಳೆದಿಲ್ಲ, ಯಾವಾಗ ಪೂಜೆ ಮಾಡಲಿ ಅನ್ನೋ ಟೆನ್ಷನ್ ಒಂದು ಕಡೆ ಇತ್ತು. ಈ ವಿಂಟರಲ್ಲಿ ತುಂಬಾ ಬೇಗ ಟೈಮ್ ಹೋಗ್ಬಿಡುತ್ತೆ. 5 ಗಂಟೆಗೆಲ್ಲ ಕತ್ಲೆ ಆಗೋದ್ರಿಂದ ಹೆಂಗೆ ಟೈಮ್ ಹೋಗುತ್ತೆ ಅನ್ನೋದೇ ಗೊತ್ತಾಗೋದಿಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಮೆಂತ್ಯ ಬಾತ್ ತುಂಬಾ ಚೆನ್ನಾಗಿ ಬಂದಿತ್ತು.
ಮಮ್ಮಿ ಕಾಲ್ ಮಾಡ್ತಿಲ್ಲ.
ಚೆನ್ನಾಗಿದೆ ಅಲ್ವಾ?
ಆಯ್ತಪ್ಪ. ಗುಣಾದಿಯ ಇಲ್ಲೆಲ್ಲ ಬಿಡಿಸಿ ಬಿಡಿಸಿ ಬರೀತಾರಲ್ವ.
ಮಮ್ಮಿ,
ಅದೇ ಓರಿಯೋ ಕೇಕಾ?
ನಾನು ಪಪ್ಪ ಸೆಲೆಕ್ಟ್ ಮಾಡಿದ್ದು
ಎತ್ಕೊಂಡು ಹೋಗಿದ್ಯಾ?
ಆಡಿಯೋ ಕೇಕ್.
ಇಲ್ಲ ಬೇಡ, ಅಲ್ಲೇ ಇರಲಿ ಆಮೇಲೆ ಹಾಕೋಣ. ನೀನು ಹೋಗಿದ್ದಾ ಟಾಮ್ಸ್ ನಮಗೆ? ಯಾರೋ ಏನು ಹೇಳಿಲ್ವಾ ನೀನು ಬಟ್ಟೆ ನೋಡ್ಬಿಟ್ಟು?
ಟೂ ಜನ ಇದ್ರು.
ಇಬ್ರು ಹೇಳಿದ್ರೆ ಏನಂತ?
I like your dress, and one ಜನ ಇದ್ರು ಫನಿಗೆ, I don't have enough hairs to do that ಅಂತ.
ಅಯ್ಯೋ, ಯಾರೋ ಅಂತೆ ಮಗ್ನ ಸಿಕ್ಕಿದ್ದವರು. ಆಮೇಲೆ ಯಾರೋ ಹೇಳಿದ್ರಂತೆ you looking gorgeous ಅಂತ.
ಅಜ್ಜಿ. ಆಮೇಲೆ I don't have that much hair to do that ಅಂತ. And also look, my says look, happy birthday, Ganadia. It's my birthday cake, so I want to taste some.
Can I?
ಬೇಡ ಯಪ್ಪ, it's my birthday, I can taste.
You can also taste.
ಬಿಡಿ, ಆಮೇಲೆ ಕಟ್ ಮಾಡಿಬಿಟ್ಟು ತಿನ್ನೋರಂತೆ ನಿಮಗೆ ತಾನೇ, ಇನ್ಯಾರು ಬರ್ತಾರೆ?
Yummy, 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 yummy.
ರೇಗನ್ ಇದ್ರೆ ಚೆನ್ನಾಗಿರ್ತಿತ್ತಲ್ವಾ? ರೇಗನ್ ಏನು ಗಿಫ್ಟ್ ಕೊಟ್ಟಿರೋದು?
ಬನ್ನಿ.
Blocks.
ಆಮೇಲೆ ನಂಗೆ ಇವಾಗ ಕೆಲಸ ಇದೆ, ಆಮೇಲೆ ನಾನು ಪೂಜೆ ಮಾಡಿಬಿಡ್ತೀನಿ.
So bad with this.
Go.
Mommy, can you open this? Go ask Papa.
Mamata ಹಿಂದಿನ ದಿನ ಕಾಲ್ ಮಾಡಿದ್ರು, ನಾನು ಆದ್ಯಂಗೆ Surprise ಕೊಡಬೇಕು ಬರ್ತೀನಿ, ಆದರೆ ನನಗೋಸ್ಕರ ವೆಯ್ಟ್ ಮಾಡಬೇಡಿ ಅಂತ. ನಾನು ಆಲ್ಮೋಸ್ಟ್ ಬೆಳಗ್ಗೆಯಿಂದನೂ ಇವಾಗ ಬರ್ತಾರೆ ಅವಾಗ ಬರ್ತಾರೆ ಅಂತ ಕಾಯ್ತಾನೇ ಇದ್ದೆ. ಸಾಯಂಕಾಲ ಕಾಲ್ ಮಾಡಿದೆ, ಇನ್ನೂ ಒಂದು ಅರ್ಧ ಗಂಟೆ ಆಗುತ್ತೆ ಅಂದರು. ಓ, ಇನ್ನೂ ಲೇಟ್ ಆಗ್ಬೋದು ಅನ್ನೋದಕ್ಕೋಸ್ಕರ ಕೇಕ್ ಕಟ್ ಮಾಡೋದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ. ಅಷ್ಟರಲ್ಲಿ ಪೂಜೆ ಸಾಮಾನು ಕೂಡ ತೊಳೆದ್ಬಿಟ್ಟು ಪೂಜೆ ಕೂಡ ಮಾಡಿಬಿಟ್ಟೆ. ಸೊ ನನ್ನ ಮೇಯ್ನ್ ಟೆನ್ಷನ್ ಮುಗೀತು. ಫೈನಲಿ ಪೂಜೆ ಮಾಡಿದ್ದಾಯಿತು. ಪೂಜೆ ಮಾಡಿದಾದಮೇಲೆ ನಾನು ಅವ್ರಿಗೆ ಕೇಕ್ ಕಟ್ ಮಾಡಿಸಿದ್ದು. ಮಮತಾ ಬರೋವರೆಗೂ ಕಾಯೋಣ ಅಂತ ಅಂದ್ಕೊಂಡ್ವಿ, ಆದರೆ ತುಂಬಾ ಲೇಟ್ ಆಗೋಗ್ತಿತ್ತು. ಆದ್ಯ ಪಾಪ ತುಂಬಾ ಕಾಯ್ದಿದ್ಲು ಅಷ್ಟೊತ್ತಿಗೆ, ಅದಕ್ಕೋಸ್ಕರ ಕೇಕ್ ಕಟ್ ಮಾಡಿಸಿದ್ದು ಕೂಡ. ಇನ್ನು ಆದ್ಯನ್ಗೆ ಈ Surprise ಅಂತ ನಾವು ಇಷ್ಟು ಸರಿ ಯಾಕೆ ಮೆನ್ಷನ್ ಮಾಡ್ತಾ ಇದ್ದೀವಿ ಅಂದರೆ, ಹಿಂದಿನ ದಿನ ಕೂತ್ಕೊಂಡು ರಿಕ್ವೆಸ್ಟ್ ಮಾಡಿ ಕೇಳ್ಕೊಂಡಿದ್ಲು, ನನ್ನ ಬರ್ಡೇಗೆ ಯಾರೂ ಬರೋದೇ ಇಲ್ವಾ ಅಮ್ಮ, ನನಗೆ Surprise ಕೊಡಿ ಅಮ್ಮ ಪ್ಲೀಸ್ ಅಂತ ಎಲ್ಲ. ಮಕ್ಳಿಗೆ ಏನು ಗೊತ್ತಾಗುತ್ತೆ, ನಾನು ಈ ವರ್ಷ ಏನೂ ಮಾಡಬಾರ್ದು ಅಂದ್ಕೊಂಡಿದ್ದೆ, ಬರ್ಡೇ ಕೂಡ ಮಾಡಬಾರ್ದು ಅಂದ್ಕೊಂಡಿದ್ದೆ, ಆದರೂ ಇರಲಿ ಅನ್ನೋದಕ್ಕೋಸ್ಕರ ಈ ಥರ ಸಿಂಪಲಾಗಿ ಮನೆ ಮಟ್ಟಿಗೆ ಮಾಡ್ಕೊಂಡ್ವಿ ಅಷ್ಟೇ. ಅದು ನಿಮಗೆ ಗೊತ್ತಾಗ್ತಾ ಇರ್ಬೋದು, ಬರೀ ನಾವುಗಳು ಮಾತ್ರ. ಅದರಲ್ಲೂ ಮಮತಾ ಬಂದಿದ್ದಕ್ಕೆ ಒಂದು ಬರ್ತ್ಡೇ ಕಳೆ ಬಂತು. ಅವ್ರು ಬಂದಿಲ್ಲ ಅಂತ ಅಂದಿದ್ರೆ ಇನ್ನೂ ಬೇಜಾರಾಗೇ ಇರೋದು. ಅಲ್ಲಿವರೆಗೂ ನಾರ್ಮಲಾಗೇ ಇದ್ರು ಮಕ್ಕಳು. ಅವ್ರು ಬಂದಮೇಲೆ ಒಂಥರ ಎಕ್ಸ್ಟ್ರಾ ವೈಬು. ಅವರಂದರೆ ಸಖತ್ ಇಷ್ಟ ಇವ್ರಿಗೂ ನನಗೂ ಒಂಥರ ಬೆಸ್ಟ್ ಫ್ರೆಂಡ್. ಪ್ರತಿದಿನ ಅವ್ರ ಹತ್ರ ಮಾತಾಡಿಲ್ಲ ಅಂತಂದರೆ ಆ ಡೇನೇ ಹೋಗೋದಿಲ್ಲ, ಹಂಗಾಗ್ಬಿಟ್ಟಿದೆ ನಮಗೆ. ಇನ್ನು ಇಲ್ಲಿ ದೇವ್ರಿಗೆ ಹೂವು ಇಟ್ಬಿಟ್ಟು ಇನ್ನು ಉಳಿದಿದ್ದು ಹೂವುಗಳು ಈ ಥರ ಕಟ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ನನಗೆ ಕಮೆಂಟಲ್ಲಿ ಕೇಳ್ತಾ ಇದ್ರಿ ಹೆಂಗೆ ಮೇಂಟೈನ್ ಮಾಡ್ತೀರಾ ಅಂತ. ನಾನು 3 ದಿನ 4 ದಿನಕ್ಕೆ ಒಂದ್ಸರಿ 1 ಇಂಚಷ್ಟು ಕಟ್ ಮಾಡಿಬಿಟ್ಟು ಮತ್ತೆ ನೀರು ಚೇಂಜ್ ಮಾಡಿಬಿಟ್ಟು ಇಡ್ತೀನಿ. ಹೂವು ಏನೂ ಆಗೋದಿಲ್ಲ. ಸುಮಾರು 1 ತಿಂಗಳವರೆಗೂ ನಾನು ಹಿಂಗೆ ಇಟ್ಟಿರ್ತೀನಿ. ತುಂಬ ಚೆನ್ನಾಗಿರುತ್ತೆ. ಸ್ಟಾರ್ಟಿಂಗಲ್ಲಿ ಅವ್ರೊಂದು ಪೌಡರ್ ಕೊಡ್ತಾರೆ, ಅದನ್ನು ಹಾಕಿರ್ತೀನಿ. ಬಟ್ ಲಾಸ್ಟಲ್ಲಿ ಆ ಪೌಡರ್ ಖಾಲಿ ಆಗಿರುತ್ತೆ, ಬಟ್ ಪ್ಲೈನ್ ವಾಟರಲ್ಲೇ ಇಟ್ಟಿರ್ತೀನಿ. ಚೆನ್ನಾಗಿರುತ್ತೆ. ಮೇ ಬಿ ಇಲ್ಲಿ ವೆದರ್ಗೆ ಅಂತ ನಾನು ಅನ್ಕೋತೀನಿ, ಅಂದರೆ ಮನೇಲಿ ಯಾವಾಗಲೂ AC ಇರುತ್ತಲ್ವ, ಹಾಗಾಗಿ.
Birthday to you, happy birthday to you, Adya, happy birthday to you.
No, I'm eating skin.
You don't like listening to
ಸ್ವಲ್ಪ ಸ್ವಲ್ಪ ಹಾಕು.
Bangaru, take a pinch.
Birthday to you.
ಇನ್ನೊಂದು 16 ಮಿನಿಟ್ಸಲ್ಲಿ ಬರ್ತೀನಿ ಅಂತ ಹೇಳಿದ್ರು. ಅಷ್ಟರಲ್ಲಿ ವಡೆ ಮಾಡಿಬಿಟ್ರೆ ಚೆನ್ನಾಗಿರುತ್ತೆ ಬಂದಿದ ತಕ್ಷಣ ತಿನ್ನೋಕ್ಕೆ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಮಸಾಲೆ ವಡೆ ಮಾಡ್ತಾ ಇರೋದು, ಆದರೆ ಚಕ್ಕೆ ಲವಂಗ ಹಾಕಿಲ್ಲ, ಬರೀ ಶುಂಠಿ ಬೆಳ್ಳುಳ್ಳಿ ಮತ್ತು ಹಸಿಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಟು ಕಡಲೆಬೇಳೆ ಜೊತೆ ಸಬ್ಸಿಗೆ ಸೊಪ್ಪು ಸ್ವಲ್ಪ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಎಲ್ಲನೂ ಹಾಕಿ ಮಾಡಿರೋಂಥದ್ದು. ಬಂದಿದ ತಕ್ಷಣ ಕಾಫಿ ಕೊಡೋಣ ಅಂದ್ಬಿಟ್ಟು ಇಟ್ಟಿದ್ದೆ, ಹಾಲೆಲ್ಲ ಚೆಲ್ಲೋಯ್ತು. ಗ್ಯಾಸ್ ಕ್ಲೀನ್ ಮಾಡಿದ್ದಿನೇ ಹಿಂಗಾಗತ್ತೆ. ಇನ್ನೊಂದು ಕಡೆ ನಾನು ಏನಕ್ಕೆ ಸಾಯಂಕಾಲವರೆಗೂ ವೆಯ್ಟ್ ಮಾಡಿದೆ ಅಂದರೆ, ಅವ್ರು ಮಧ್ಯಾಹ್ನಕ್ಕೆ ಬಂದರೆ ಅವ್ರಿಗೆ ಮಸಾಲೆ ಅಕ್ಕಿ ರೊಟ್ಟಿ ತುಂಬ ಇಷ್ಟ, ಅದನ್ನು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಅವ್ರು ಸಾಯಂಕಾಲ ಬಂದಿದ್ರಿಂದ ಟೈಮ್ ಇರಲಿಲ್ಲ, ಹಾಗಾಗಿ ಮಸಾಲೆ ವಡೆ ಮಾಡಿಬಿಟ್ಟಿದ್ದು. ನೀವು ನೋಡ್ತಾ ಇರ್ಬೋದು, ಮಕ್ಕಳು ಮುಖನೇ ಚೇಂಜ್ ಆಗಿಬಿಟ್ಟಿದ್ದೆ. ಅವ್ರು ಬಂದಮೇಲೆ ಅಷ್ಟು ಖುಷಿಯಾಗಿದ್ದರು. ಹಾಗೆ ಇಲ್ಲಿ ಮತ್ತೆ ಸೇಮ್ ನಾವು ತಂದಿದ್ದಿದ್ದು ಓರಿಯೋ ಕೇಕ್. ಇವಾಗಲೂ ಕೂಡ ಅವರು ಓರಿಯೋ ಕೇಕೆ ತೊಗೊಂಡು ಬಂದಿದ್ದರು. ಆಮೇಲೆ ಮಫಿನ್ಸ್ ಕೂಡ ತಂದಿದ್ದರು ಮಕ್ಳಿಗೋಸ್ಕರ.
ಕಾಮಿಡಿನೂ ಇದೆ, ಸ್ಕೇರಿಯಾಗೂ ಇದೆ.
ಸಖತ್ ಮೂವಿ ಇವತ್ತೇ ನೋಡಿ ಕುತ್ಕೊಂಡು ಫ್ಯಾಮಿಲಿ ಫುಲ್ ಸಖತ್ತಾಗಿದೆ.
Mommy, open ಮಾಡ್ಬಿಡು.
ಮಾಡು ಮಾಡು.
ಏನಿದೆ?
ಚೆನ್ನಾಗಿದೆ ಕಲರ್. ಕ್ರಿಸ್ಮಸ್ ಡೆಕೋರೇಷನ್ಗೆ ಯೂಸ್ ಮಾಡ್ತೀವಲ್ಲ ರ್ಯಾಪರ್ ಅಲ್ವಾ?
వాళ్ళు వచ్చింది కదా.
ಅವರೇ ಮಾಡಿದ್ದಾ? ಚೆನ್ನಾಗಿ ಮಾಡಿದ್ದಾರೆ.
ಆದ್ಯಂಗ್ ಬಾರ್ಬಿ ಅಂದ್ರೆ ತುಂಬ ಇಷ್ಟ.
ಅವ್ನು ನೋಡಿ, ಮುಖ ನೋಡಿ, ಸಖತ್ ಇಷ್ಟ ಅವ್ಳಿಗೆ.
ಅದು set ಕೇಳ್ತಿದ್ಲು.
Pavan said that ಅಮ್ಮ get Barbie to little girl ಅಂತ.
ಅಕ್ಕ, ನಂಗೆ ತುಂಬಾ ಇಷ್ಟ.
ಹೌದಾ?
I was with Puppy.
Little girl.
I was wishing this.
set ಕೇಳ್ತಿದ್ಲು ಅವಳು.
I was wishing this ಅಂತೆ.
ಹೌದು, ಪಪ್ಪನ್ಗೆ ಹೇಳ್ತಿದ್ಲು, ಪಪ್ಪ
Wow.
ವಿನಯ್, I was wishing this ಅಂತೆ.
ನೀನ್ ನಡುತ್ತಾ ನಿನ್ಗೆ.
Actually Pavan ಹೇಳಿದ್ ವಿನಯ್ ನನ್ಗೆ.
ಹೌದಾ?
ಅದೇ ಏನ್ ತಗೊಳೋದು ಅಂದ್ರೆ ಈ ಏಜ್ಗೆ ಏನ್ ಚೆನ್ನಾಗಿರುತ್ತೆ ಅನ್ನೋದ್ರೆ ಇವರು ಏನೋ ಗೇಮ್ ಸೆಟ್ ಎಲ್ಲ ನೋಡಿದ್ರು. ಅದು Pavan no no Sonu, buy Barbie for little girl ಅಂತೆ.
ಕಿಚನ್ ಟಾಯ್ಸ್ ಇಷ್ಟ ಅವಳಿಗೆ.
ಇದ್ರಲ್ಲಿ ಹಾಕ್ಬಿಡ್ಲಾ?
ಬೇಡ ಬೇಡ.
I can't play with it. It looks so good, right? I wish I could make two Barbies.
No, I know. Put the puppy in here.
ಏನು ಇಂಟ್ರೆಸ್ಟ್ ಆಗಿ ಬಂದು ಕುತ್ಕೊಂಡ್ಬಿಟ್ರು ನೋಡಿ.
ಅವಳಿಗಿಂತ ನನಗೆ ಖುಷಿ.
I'm taking the puppy to our life.
ಬಂಗಾರ ಮುಖದಲ್ಲಿ ನಗು ಬಂತು ಅಂದ್ರೆ ಅಷ್ಟು ಇಷ್ಟ ಆಗಿದೆ ಅವಳಿಗೆ.
ಯೂಶಲಿ ಹುಡುಗಿಯರ್ಗೆ ಬಾರ್ಬಿ.
Oh. ಅಕ್ಕ, ಹೆಂಗ ತೆಗೆಯೋದು? ಓ, ಆ ಆ ಆ.
ಮಮತಾ ಅವ್ರು ಕೊಟ್ಟಿದ್ದ ಗಿಫ್ಟ್ ಅಂತೂ ತುಂಬಾ ಇಷ್ಟಪಟ್ಟರು. ಸುಮಾರು ಹೊತ್ತು ಆಟ ಆಡ್ತಾಯಿದ್ರು. ಅವ್ರು ಹೋಗಿದ್ದಾದಮೇಲೆ ಫುಲ್ಲು ಫ್ರೆಶ್ ಅಪ್ ಮಾಡಿಸಿ ಇನ್ನೊಂದು ಸರಿ ಬಟ್ಟೆ ಎಲ್ಲ ಚೇಂಜ್ ಮಾಡಿ ಮಲ್ಕೊಳ್ಳೋದಕ್ಕೋಸ್ಕರ ಕಳಿಸ್ತಾ ಇದ್ದೀನಿ. Bye Adya, good night.
Good night, bye. Good night, bye.
Good night ಪುಟಿ, ಬಾಯ್.
Night.
ಹ್ಞೂ, ಗುಡ್ ನೈಟ್ ಬಂಗಾರ. ನೀರು ಕುಡಿಬಿಡು ಒಂಚೂರು. ಇವತ್ತು ಇಷ್ಟ ಆಯ್ತಾ ನಿನಗೆ ಎಲ್ಲ ಸರ್ಪ್ರೈಸಸ್ಸು? ಎಷ್ಟು ಸರ್ಪ್ರೈಸ್ ಇತ್ತು ಇವತ್ತು?
ಅಂತೂ.
ಹಾಂ, ಒನ್ ಫಸ್ಟು ಬ್ಲಾಕ್ಸ್ದು ಡೆಕೋರೇಷನ್ನು, ನೆಕ್ಸ್ಟು
ಅರೆಗೆಂದು.
ರೇಗಂದು, ಕರೆಕ್ಟ್, ರೇಗಂದು, ಮತ್ತೇನೊಂದು ಮಮತಾ ಆಂಟಿ ಬಂದಿದ್ದು.
ಮಮತಾ, ಮಮತಾ
ಮೂರು ಸರ್ಪ್ರೈಸ್.
ಇದು ನನಗೆ
ಹ್ಞೂ
ಇದು ಬ್ಲಾಕ್ಸ್ ತುಂಬ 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 ಇಷ್ಟ ಆಯಿತು.
ಹ್ಞೂ
ಆಮೇಲೆ ಲೇಗಿನ ಗಿಫ್ಟ್ ಕೊಟ್ಟಿದ್ದು ಸೂಪರ್ ಆಗಿತ್ತು. ಆಮೇಲೆ ನನಗೆ ಇದು ಫಸ್ಟ್ ಒನ್ ಸೂಪರ್ ಆಗಿತ್ತು, ಥರ್ಡ್ ಒನ್ ಸೂಪರ್ ಆಗಿತ್ತು.
ರೇಗನ್ ಗಿಫ್ಟ್ ನಾವು ತೋರಿಸ್ಲೇ ಇಲ್ಲ. ಓಕೆ, ಇನ್ನೊಂದು ಸರಿ ತೋರಿಸೋಣ. ಆಮೇಲೆ ಎಲ್ಲರೂ ನಿಂಗೆ ಇವತ್ತು ಈ 100% ವಿಶಸ್ ಕಳಿಸಿರ್ತಾರೆ, ಹ್ಯಾಪಿ ಬರ್ಡೇ ಗುಣಾದ್ಯ ಅಂತ ಹೇಳ್ಬಿಟ್ಟು.
ಅವ್ರಿಗೆ thanks ಹೇಳ್ಬಿಡು.
Thank you everyone for my birthday wishes.
<laughs> Cute girl. Okay, good night, bye.
Good night, bye.
ಮಕ್ಕಳಿಬ್ಬರು ಮಲ್ಕೊಂಡ್ರು. ಅದಾದಮೇಲೆ ನಾನು ಎಲ್ಲ ಒಂದು ಕಡೆಯಿಂದ ಕ್ಲೀನ್ ಮಾಡ್ತಾಯಿದ್ದೀನಿ. ಮನೆ ಫುಲ್ಲು ಗಲೀಜಾಗಿತ್ತಲ್ವ, ಮತ್ತೆ ಇನ್ನೊಂದು ರೌಂಡು, ಹಾಗಾಗಿ ಎಲ್ಲ ಎತ್ತಿಟ್ಟೆ. ನೋಡ್ತಾ ಇರ್ಬೋದು, ಆ ಡೈನಿಂಗ್ ಟೇಬಲ್ಗಳೆಲ್ಲ ನೀಟಾಗಿ ಎತ್ತಿಟ್ಬಿಟ್ಟು ಅವಳು ಬ್ಯಾಕ್ ಡ್ರಾಪ್ ಎಲ್ಲ ಬಿಚ್ಚಬೇಡ ಅಮ್ಮ, ಈ ಶನಿವಾರ ಬರ್ಡೇ ಆಗಿರೋದು, ನೆಕ್ಸ್ಟ್ ಶನಿವಾರದವರೆಗೂ ಇರಲಿ ಅಂತ ಹೇಳ್ಬಿಟ್ಟು ಹಾಗೆ ಬಿಡಿಸಿದ್ದಾಳೆ. ಸರಿ, ನನಗೂ ಅವಳಿಗೆ ಇಷ್ಟ ಅಲ್ವಾ ಅಂತ ಹಾಗೆ ಬಿಟ್ಟೆ. ರೈನ್ಬೋ ಕಲರ್ ಇಷ್ಟ, ಅದಕ್ಕೋಸ್ಕರ ಈ ಥೀಮಲ್ಲಿ ಮಾಡಿರೋದು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಅತ್ತೆಮ್ಮ ಒಂದು ಫೋಟೋ ಎತ್ತಿಡೋಣ ಅಂತ ನಾವು ಪ್ಲ್ಯಾನ್ ಮಾಡ್ಕೊಂಡ್ವಿ. ಆಮೇಲೆ ಹಸ್ಬೆಂಡೇ ಒಂದು ಐಡಿಯಾ ಕೊಟ್ಟರು, ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಅದನ್ನು ನೆಕ್ಸ್ಟ್ ವ್ಲಾಗಲ್ಲಿ ನಿಮ್ಮ ಹತ್ರ ಶೇರ್ ಮಾಡ್ತೀನಿ. ಸೊ ಇನ್ನೂ ಒಂದು ಕಡೆ ದೋಸೆಗೂ ಹಾಕ್ತೆ, ಹಾಲು ಕಾಯಕ್ಕೆ ಇಟ್ಟಿದ್ದೀನಿ, ಮೊಸರು ಹೆಪ್ಪ ಹಾಕಿ ಇಟ್ಬಿಡೋಣ, ನಾಳೆಗೆ ಬೇಕಾಗತ್ತಲ್ವ ಅನ್ನೋದಕ್ಕೋಸ್ಕರ. ಸೊ ನನಗೂ ಟಯರ್ಡ್ ಆಗಿತ್ತು, ಮಲ್ಕೊಬೇಕಾಗಿತ್ತು, ಆದ್ರೂ ಎಲ್ಲ ಮುಗಿಸ್ಬಿಡೋಣ, ಸ್ವಲ್ಪ ಆರಾಮಾಗಿ ಎದ್ದೊಳ್ಬೋದು ಅನ್ನೋದಕ್ಕೋಸ್ಕರ. ನೋಡ್ತಾ ಇರ್ಬೋದು, 11:30 ಆಗಿದೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹಾಗೆ ನಿಮ್ಮೆಲ್ಲರಿಗೂ ತುಂಬ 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 thanks. ಎಷ್ಟು thanks ಹೇಳಿದ್ರು ಸಾಲದು. ಬರ್ತಡೆಗೆ ತುಂಬ ಜನ ವಿಶಸ್ ಕಳಿಸಿದ್ದೀರಾ, ನಮ್ಮ ಆದ್ಯನ್ಗೆ ಒಳ್ಳೇದಾಗಲಿ ಅಂತ ಆಶೀರ್ವಾದ ಮಾಡಿದ್ದೀರಾ. ನಾನು ತುಂಬ ಪ್ರೌಡಾಗಿ ಹೇಳ್ಕೊತೀನಿ, ಯೂಟ್ಯೂಬ್ ಮತ್ತು ಇನ್ಸ್ಟಾಗ್ರಾಮೇ ನನ್ನ ನಿಜವಾದ ಕುಟುಂಬ ಅಂತ ಹೇಳ್ಬಿಟ್ಟು. ಯಾಕಂದರೆ ಅಷ್ಟು ಪ್ರೀತಿ ಸಿಗ್ತಾ ಇದೆ ನಿಮ್ಮಿಂದ. ನನಗೆ ಬರೀ ಕಣ್ಮುಂದೆ ಕಾಣಿಸೋ ಕಮೆಂಟ್ಸ್ ಒಂದೇ ಅಲ್ಲ, DM ಅಲ್ಲಿ ಸುಮಾರಷ್ಟು ಜನ ಕಮೆಂಟ್ಸ್ ಮಾಡ್ತೀರಾ, ಒಂದಷ್ಟು ಹೇಳ್ತೀರಾ ವಿಡಿಯೋಸ್ ಬಗ್ಗೆ, ಮಕ್ಳಿಗೆ ಆಶೀರ್ವಾದ ಮಾಡ್ತೀರಾ, ಬಂಗಾರನ ತುಂಬ ಇಷ್ಟಪಡ್ತೀರಾ, ಆದ್ಯನ್ ಕ್ಯೂಟ್ನೆಸ್ನ ಇಷ್ಟಪಡ್ತೀರಾ. ತುಂಬ ತುಂಬ thanks. Actually thanks ತುಂಬ ಕಮ್ಮಿ ಅಂತಲೇ ಹೇಳ್ಬೋದು. ನನಗೆ ಪದಗಳೇ ಇಲ್ಲ ಹೆಂಗೆ ಹೇಳ್ಬೇಕು ಅಂತ ಹೇಳ್ಬಿಟ್ಟು. ಮತ್ತು ನಾನು ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ ಫ್ರೆಂಡ್ಸ್. ಇದಾಗಿತ್ತು ಆದ್ಯನ ಬರ್ತ್ಡೇ ವ್ಲಾಗ್. ನೀವೆಲ್ಲರೂ ಇಷ್ಟಪಟ್ಟಿರ್ತೀರಾ ಅಂತ ಅನ್ಕೋತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆಗಿತ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನಮ್ಮ ಕುಟುಂಬದ ಮೇಲೆ ಹೀಗೆ ಇರಲಿ. Thank you so much for watching. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ, ಅಲ್ಲಿವರೆಗೂ ವೇಟ್ ಮಾಡ್ತಾ ಇರಿ. ಹಾಗೆ ಇನ್ನೂ ಒಂದಷ್ಟು ಕಮೆಂಟ್ಸ್ ಬರೋದೇನೆಂದರೆ, ಬಂಗಾರುಗೆ ಕೈ ಹೇಗಿದೆ ಇವಾಗ, ಇನ್ನೂ ಎಷ್ಟು ದಿನ ಅಂತ ಎಲ್ಲ ಕೇಳ್ತಾ ಇರ್ತೀರಾ. ಬಂಗಾರುಗೆ ಕೈ ನೋವೆಲ್ಲ ಕಮ್ಮಿ ಆಗಿದೆ, ನಾರ್ಮಲ್ ಆಗಿದ್ದಾಳೆ. ಆದರೆ ಆ ಕ್ಯಾಸ್ಟ್ ಬಿಚ್ಚಿಸ್ಬೇಕು. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಡಾಕ್ಟರ್ ಏನಂದರು, ಅದನ್ನು ರಿಮೂವ್ ಮಾಡಿಸಿದ್ವಾ, ಮುಂದೆ ಹೆಂಗಿರ್ಬೇಕಂತ ಅನ್ನೋದೆಲ್ಲ ನಾನು ಶೇರ್ ಮಾಡ್ತೀನಿ. Thank you for watching. ಮತ್ತೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. ಬಾಯ್ ಬಾಯ್.